ನಮಸ್ತೆ, Nayana Homeಗೆ welcome. ಇವತ್ತು ನಮ್ಮ ಅಡಿಕೆಯ first ಕೊಯ್ಲನ್ನು ಮಾಡಿದ್ದೇವೆ. ನಮಗೊಂದು ಇನ್ನು ಹೆಕ್ಕುವ ಒಂದು ಕೆಲಸ ಇಲ್ಲ. ನೋಡಿ ಹೇಗೆ ರಾಶಿ ಬಿದ್ದಿದೆ ಅಂತ. ನೋಡಿ, ಈಗ ಅಷ್ಟು ಮಾಡಿ ಆಯಿತು ನಾನು. ಈಗ ಇನ್ನಿಷ್ಟು ಮಾಡಲಿಕ್ಕೆ ಬಾಕಿ ಉಂಟು. ಇದರಲ್ಲಿ ಎಂತ ಹೆಕ್ಕುದಂದರೆ ನೋಡಿ, ಹೀಗೆ ಒಣಗಿದೆ ಅಲ್ಲ, ಹೀಗೆ ಒಣಗಿದ್ದನ್ನೆಲ್ಲ ನಾವು ಇಟ್ಕೊಳ್ಳಿಕ್ಕಾಗುವುದಿಲ್ಲ. ಅದು ಈ ಸತಿ ಸ್ವಲ್ಪ ರೋಗ ಜಾಸ್ತಿ ಇತ್ತಲ್ಲ, ಆದ ಕಾರಣ ರೋಗದ್ದು ಒಣಗಿದ್ದು ಮತ್ತು ಹಸಿ ಸ್ವಲ್ಪ ಅಡಿಕೆ ಎಲ್ಲ ಇರ್ತದೆ ಅದರಲ್ಲಿ ಜಾಸ್ತಿ. ಆದ ಕಾರಣ ನಾವು ಬರುವ ವರ್ಷ ನವಂಬರ್ ಅಲ್ಲ ಅಕ್ಟೋಬರ್, ಹಾಂ ಅಕ್ಟೋಬರ್ ಈ ದೀಪಾವಳಿ ಬರ್ತದಲ್ಲ, ಆಮೇಲೆ ಇದನ್ನೆಲ್ಲ ನಾವು ಸೆಪ್ಪು ತೆಗೆಸುವುದು. ಅದಕ್ಕಿಂತ ಮೊದಲು ತೆಗೆಸಿದರೆ ಅದು ಹೊಸ ಅಡಿಕೆ ಅಂತ ಆಯಿತು. ಅದರ ನಂತರ ಸೆ ತೆಗೆಸಿದರೆ ಅದಕ್ಕೆ ಹಳ ಅಡಿಕೆ ಅಂತ ಹೇಳ್ತಾರೆ. ಆಗ ಸ್ವಲ್ಪ ರೇಟು ಜಾಸ್ತಿ ಇರ್ತದೆ, ನಮಗೆ ಒಳ್ಳೆ ರೇಟ್ ಸಿಗ್ತದೆ. ಆದ ಕಾರಣ ಆವಾಗಲೇ ತೆಗೆಸೋದು. ಇದನ್ನೆಲ್ಲ ನಾವು ಹಾಗೆ ಸ್ಟಾಕ್ ಮಾಡಿ ಇಟ್ಟರೆ ನಮಗೆ ಅದು ಬೇಗ ಹಾಳಾಗಿ ಹೋಗ್ತದೆ. ಈ ಒಣಗಿದ್ದ ಅಡಿಕೆ ಎಲ್ಲ ನಮಗೆ ರೇಟ್ ಅಷ್ಟು ಒಳ್ಳೆ ಸಿಕ್ಕುವುದಿಲ್ಲ. ನಾನು ಹೀಗೆಲ್ಲ ಕೆಲಸ ಮಾಡುವಾಗ ನೆಲದಲ್ಲಿ ಕೂತ್ಕೊಳ್ಳಿಲ್ಲ, ಮಣೆ ಹಿಡ್ಕೊಂಡು ಕೂತ್ಕೊಂಡಿದ್ದೇನೆ. ಯಾಕಂದರೆ ನೋಡಿ ಇರುವೆ ಎಲ್ಲ ಇರ್ತದೆ, ಕೆಲವೊಮ್ಮೆ ಉಂಟಲ್ಲ ಕಂಬಳಿ ಹುಳವೂ ಇರ್ತದೆ. ನೋಡಿ, ಹೇಳುವಾಗವೇ ಸಿಕ್ಕಿತು ಈಗ ಕಂಬಳಿ ಹುಳ. ನೋಡಿ, ಇದೆಲ್ಲಾದರೂ ಮೈಗೆ ತಾಗಿದರೆ ಉಂಟು, ತಾಗಿದೆ ನನಗೆ ಈಗ ತುರಿಸ್ತಾ ಉಂಟು ಸ್ವಲ್ಪ ಸ್ವಲ್ಪ. ನಾನು ತೋಟದಲ್ಲಿ ಹೆಕ್ಕುವಾಗೆಲ್ಲ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಅಡಿಗೆ ಮಾಡೋದು, ಕೆಲಸಕ್ಕೆ ಹೋಗೋದು ಅದೇ ಆಯಿತು. ಒಂದು ಅಂಗಳಕ್ಕೆ ಬಂದ ಮೇಲೆ ಖುಷಿ ಆಗ್ತದೆ, ಓಹ್ ಅಂಗಳದಲ್ಲಿ ಅಡಿಕೆ ಉಂಟಲ್ಲ, ಇನ್ನೇನು ತಲೆಬಿಸಿ ಇಲ್ಲ ಅಂತ. ಆದ ಕಾರಣ ನಾನು ಈಗ ವೀಡಿಯೋ ಮಾಡ್ತಾ ಇರ್ಬೋದು. ನೀವು ಆಲೋಚನೆ ಮಾಡ್ಬೋದು, ಏನು ತೋಟದಲ್ಲಿ ಹೆಕ್ಕುದೆಲ್ಲ ಮಾಡಲಿಲ್ಲ ಅಂತ. ಏನು ಇನ್ನೊಮ್ಮೆ ಹೋಗಿ ತೋಟದಲ್ಲಿ ಹೆಕ್ಕಲಿಕ್ಕುಂಟು, ಯಾಕಂದರೆ ಅದು ಕೆಲವೊಮ್ಮೆ ಕಣ್ಣು ತಪ್ಪಿ ಎಲ್ಲ ಹೋಗ್ತದೆ. ನಾವೀಗ ಹೆಕ್ಕುತ್ತಾ ಹೋಗುವಾಗ ಕಾಣುವುದಿಲ್ಲ, ಆಗ ಇನ್ನೊಂದು ಸತಿ ನಾವು ಹೆಕ್ಕಲಿಕ್ಕೆ ಹೋದಾಗ ಸಿಗ್ತದೆ ಅದು. ಈಗ ಹೀಗೆ ಕ್ಲೀನ್ ಮಾಡಿದ್ದು ಅಲ್ಲಿ ಒಮ್ಮೆ ಇನ್ನು ಸೆಟ್ ಮಾಡುವಾಗ ಅದರಲ್ಲೂ ಸಿಗ್ತದೆ. ಅಂದರೆ ಒಮ್ಮೆದೆಲ್ಲ ನಾವು ತೆಗೆಯುವ ಅಂತ.
ನೋಡಿ ಹೀಗೆ ಇರ್ತದಲ್ಲ, ಅದನ್ನು ಹೀಗೆ ಮರದ ತುಂಡಿಗೆ ಹೀಗೆ ಹೊಡೆದ್ರೆ ಸರಿ. ನೋಡಿ ಹೋಯ್ತೆಲ್ಲ, ಸುಲಭ. ನೋಡಿ ಎಲ್ಲ ಈಗ ಅಡಿಕೆ ಸೆಟ್ಟಾಯಿತು. ಈ ಸತಿ ಸ್ವಲ್ಪ ಅಡಿಕೆ ಕಮ್ಮಿ, ಇಲ್ಲದ್ರೆ ಈ ಸೈಡ್ವರೆಗೆ ಬರ್ತಿತ್ತು. ನೋಡಿ ಆ ತುಳಸಿ ಗಿಡ ಉಂಟಲ್ಲ, ಅಲ್ಲಿವರೆಗೆ ಹೀಗೆ ಬರ್ತಾ ಇತ್ತು. ರೋಗ ಮತ್ತು ಒಣಗಿದ ಕಾ ಅಡಿಕೆಯನ್ನು ನಾವು ಅಂಗಳದಿಂದ ಬೇರೆ ಮಾಡಿದ್ದೇವೆ. ಈಗ ಇದರಲ್ಲಿ ಒಣಗಿದ ಅಡಿಕೆಯನ್ನು ಬೇರೆ ಮಾಡಬೇಕು. ಇದೆಲ್ಲ ಕೊಯ್ಲಲ್ಲ, ಇದು ನಾವು ಬಿದ್ದದನ್ನು ಹೆಕ್ಕಿ ಎಲ್ಲ ಹಾಕಿದ್ದು ಸಪ್ರೇಟ್ ಮಾಡಿ ಇಟ್ಟಿದ್ದೇವೆ. ಅದರ ಜೊತೆ ಇದನ್ನು ಹಾಕಿ ಬಿಡ್ತೇನೆ ನಾನೀಗ. ನೋಡಿ ಅಡಿಕೆ ಈಗ ಇಪ್ಪತ್ತು ದಿನ ಆಗಿದೆ. ಅದಕ್ಕೆ ಅದು ಒಂದೇ ಸೈಡ್ ಇಲ್ಲದ್ರೆ ಒಣಗಿದಾಗೆ ಆಗ್ತದಲ್ಲ, ಅದಕ್ಕೆ ಹೀಗೆ ನಾವು ಕಾಲು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಇರೋದು.
ಹೀಗೆ ಎಲ್ಲ ಈಗ ಅಲ್ಲಿವರೆಗೂ ಹಾಗೆ ಮಾಡ್ತಾ ಹೋಗಬೇಕು. ಸ್ವಲ್ಪ ನಿಧಾನ ಮಾಡಬೇಕಾಗ್ತದೆ, ಇಲ್ಲದಿದ್ದರೆ ಸ್ಪೀಡ್ ಹೋದರೆ ಬೀಳ್ಬೋದು ಕಾಲಿಗೆ ಅಡಿಕೆ ಸಿಕ್ಕಿ. ಲೈಕ್, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಲಾಗಲ್ಲಿ ಸಿಕ್ಕುವ. ಬಾಯ್.